ಶಿವಣ್ಣ ಧ್ರುವ ಸರ್ಜಾ ಅವರ ಒಂದೇ ಒಂದು ಮಾತಿಗೆ ತಮ್ಮ ಪ್ಯಾನ್ ಇಂಡಿಯಾ ಚಿತ್ರದ ಬಿಡುಗಡೆಯ ದಿನಾಂಕವನ್ನ ಮುಂದೂಡಿರೋ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಇದೇ ರೀತಿ ಸೆಂಚುರಿ ಸ್ಟಾರ್ ಚಿತ್ರೋದ್ಯಮದ ಹಲವರಿಗೆ ಹಲವು ಸಂದರ್ಭದಲ್ಲಿ ಸಹಾಯ ಮಾಡಿದ್ದಿದೆ. ಸಹಕಲಾವಿದರ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವರಿಗೆ ನೆರವಾದ ಅನೇಕ ಉದಾಹರಣೆಗಳಿದೆ. ಎರಡು ಸಾವಿರದ ಏಳರಲ್ಲಿ ತೆರೆ ಕಂಡಿದ್ದ ಉಪೇಂದ್ರ ಜೆನಿಫರ್ ಕೋತ್ವಾಲ್ ನಟಿಸಿದ್ದ ಮಸ್ತಿ ಸಿನಿಮಾದ ಟೈಟಲ್ ವಿಚಾರವಾಗಿ ಸಾಹಿತ್ಯ ಲೋಕದಿಂದ ದೊಡ್ಡ ಹೋರಾಟವೇ ನಡೆದಿತ್ತು. ಮಸ್ತಿ ಚಿತ್ರಕ್ಕೆ ಆರಂಭದಲ್ಲಿ ಮಾಸ್ತಿ ಎನ್ನುವ ಟೈಟಲ್ ಫೈನಲ್ ಮಾಡಲಾಗಿತ್ತು. ರಾಮು ನಿರ್ಮಾಣದ ಈ ಚಿತ್ರಕ್ಕೆ ಶಿವಮಣಿ ನಿರ್ದೇಶನವಿತ್ತು. ಇನ್ನೇನು ಶೂಟಿಂಗ್ ಶುರುವಾಗಬೇಕು ಅನ್ನುವಷ್ಟರಲ್ಲಿ ಸಾಹಿತ್ಯ ಲೋಕದಿಂದ ಶೀರ್ಷಿಕೆಯನ್ನ ಬದಲಿಸುವಂತೆ ಚಿತ್ರತಂಡಕ್ಕೆ ಎಚ್ಚರಿಕೆ ರವಾನೆಯಾಗಿತ್ತು. ಮಾಸ್ತಿ ಚಿತ್ರದ ಶೀರ್ಷಿಕೆಯನ್ನ ಬದಲಿಸಲು ಆಗ್ರಹಿಸಿ Kannada ಸಾಹಿತ್ಯ ಪರಿಷತ್ತಿನಲ್ಲಿ ಸಾಹಿತ್ಯ ಲೋಕದ ಪ್ರಮುಖರು ಸಭೆಯನ್ನ ನಡೆಸಿದ್ರು. ಸಹೃದಯರ ಮನದಲ್ಲಿ ನೆಲೆಸಿರುವ ಮಾಸ್ತಿ ಹೆಸರಿಗೆ ಬೇರೆ ಅರ್ಥ ಬರುವಂತೆ ಮಾಡುವ ಪ್ರಯತ್ನ ಸಲ್ಲದು. ಈ ಕೂಡಲೇ ಚಿತ್ರದ ಹೆಸರನ್ನ ಬದಲಿಸಬೇಕು, ಇಲ್ಲದಿದ್ರೆ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಸಾಹಿತ್ಯ ವಲಯ ಹೇಳಿತ್ತು. ಈ ಚಿತ್ರದ ನಿರ್ಮಾಪಕ ರಾಮು ಮತ್ತು ನಿರ್ದೇಶಕ ಶಿವಮಣಿ ಯಾವುದೇ ಕಾರಣಕ್ಕೂ ಕೂಡ ಶೀರ್ಷಿಕೆಯನ್ನ ಬದಲಿಸಲು ಸಾಧ್ಯ ಇಲ್ಲ. ನಮಗೂ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬಗ್ಗೆ ಗೌರವ ಇದೆ. ಈ ಚಿತ್ರಕ್ಕೂ ಮಾಸ್ತಿಯವರಿಗೂ ಯಾವುದೇ ಸಂಬಂಧ ಇಲ್ಲ. ಇದು ಕೇವಲ ಚಿತ್ರದ ಶೀರ್ಷಿಕೆ ಮಾತ್ರ ಎಂದು ಹೇಳಿಕೆಯನ್ನ ನೀಡಿ ಚಿತ್ರೀಕರಣವನ್ನ ಶುರು ಮಾಡುವ ಧೈರ್ಯ ಮಾಡಿದ್ರು. ನಟ ಉಪೇಂದ್ರ ಇಲ್ಲಿ ಕೇವಲ ನಟ ಮಾತ್ರ ಆಗಿದ್ರು. ಹಾಗಾಗಿ ಈ ವಿಚಾರವನ್ನ ನಿರ್ಮಾಪಕ ಮತ್ತು ನಿರ್ದೇಶಕರಿಗೆ ಬಿಟ್ಟಿದ್ರು. ಕೊನೆಗೆ ಮಾಸ್ತಿ ಎನ್ನುವ ಟೈಟಲ್ನೊಂದಿಗೆ ಸಿನಿಮಾದ ಮುಹೂರ್ತವನ್ನ ನೆರವೇರಿಸಲು ಸಿದ್ಧತೆ ಕೂಡ ನಡೆಯಿತು. ಮುಹೂರ್ತಕ್ಕೆ ಶಿವರಾಜ್ ಕುಮಾರ್ ಕೂಡ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಸಾಹಿತಿಗಳು ಮತ್ತು Kannada ಪರ ಸಂಘಟನೆಗಳು ಇದೇ ಸ್ಥಳಕ್ಕೆ ಬಂದು ಹೋರಾಟವನ್ನ ನಡೆಸಿದ್ವು. ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಮೊದಲು ಶಿವಣ್ಣ ಈ ವಿವಾದದ ಮಧ್ಯಪ್ರವೇಶ ಮಾಡಿದ್ರು. ಎಲ್ಲವನ್ನ ಶಾಂತಿಯಿಂದ ನಿಭಾಯಿಸಿ ಈ ಸಮಸ್ಯೆಯನ್ನ ಬಗೆಹರಿಸಲು ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಶಿವಣ್ಣನ ಮಾತಿಗೆ ಚಿತ್ರತಂಡ ಹಾಗೂ ಸಾಹಿತಿಗಳು ಗೌರವವನ್ನ ಕೊಟ್ಟರು. ಶಾಂತಿ ಸಭೆ ನಡೆಯಿತು. ಅಂತಿಮವಾಗಿ ಚಿತ್ರತಂಡ ಶೀರ್ಷಿಕೆಯನ್ನ ಬದಲಾಯಿಸಲು ಒಪ್ಪಿತು. ಮಾಸ್ತಿ ಬದಲಾಗಿ ಮಸ್ತಿ ಎನ್ನುವ ಟೈಟಲ್ ಫೈನಲ್ ಆಯಿತು. ಈ ವಿವಾದ ಬಗೆಹರಿಯಲು ಶಿವಣ್ಣ ಅವರ ಪಾತ್ರ ದೊಡ್ಡದಾಗಿತ್ತು. ಆವತ್ತು ಅವರು ಇಲ್ಲದೆ ಹೋಗಿದ್ರೆ ದೊಡ್ಡ ಮಟ್ಟದ ಗಲಾಟೆಯಾಗುವ ಸಾಧ್ಯತೆ ಇತ್ತು.
ಇದೇ ರೀತಿ ಚಿತ್ರರಂಗದ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸುವ ಶಿವಣ್ಣ ಇದೀಗ ಮಾರ್ಟಿನ್ ಚಿತ್ರಕ್ಕೆ ದಾರಿ ಮಾಡಿಕೊಟ್ಟು ತಾವೇ ಚಿತ್ರರಂಗದ ದೊಡ್ಡಣ್ಣ ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಹಾಗೂ ನರ್ತನ್ನ ಕಾಂಬಿನೇಷನ್ನ ಭೈರತಿ ರಣಗಲ್ ಸಿನಿಮಾ ಅಕ್ಟೋಬರ್ ಹದಿನೈದರ ಬದಲಾಗಿ ನವೆಂಬರ್ ಹದಿನೈದಕ್ಕೆ ರಿಲೀಸ್ ಆಗ್ತಾ ಇರೋದು ತಿಳಿದೇ ಇದೆ. ಧ್ರುವ ಸರ್ಜಾ ನಟನೆಯ ಮಾರ್ಟಿನ್ ಸಿನಿಮಾ ಅಕ್ಟೋಬರ್ ಹನ್ನೊಂದಕ್ಕೆ ತೆರೆ ಕಾಣ್ತಾ ಇರೋದ್ರಿಂದ ಆ ಚಿತ್ರಕ್ಕೆ ತೊಂದರೆಯಾಗಬಾರ್ದು ಅಂತ ಶಿವಣ್ಣ ತಮ್ಮ ಸಿನಿಮಾದ ರಿಲೀಸ್ ದಿನಾಂಕವನ್ನ ಮುಂದೂಡಿ ದೊಡ್ಡತನವನ್ನ ಪ್ರದರ್ಶಿಸಿದ್ದಾರೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಎರಡು ದೊಡ್ಡ ಸಿನಿಮಾಗಳ ಕ್ಲಾಶ್ ಬಗ್ಗೆ ಶಿವಣ್ಣನ ಜೊತೆಗೆ ಸ್ವತಃ ಧ್ರುವ ಸರ್ಜಾ ಮಾತನಾಡಿದ್ದಾರೆ. ಹಿಂದೆ ಮುಂದೆ ಕನ್ನಡದ ಎರಡು ಚಿತ್ರಗಳು ಬಂದರೆ ಥಿಯೇಟರ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತಲೂ ಕೂಡ ಮಾತನಾಡಿದ್ದಾರೆ. ಆ ಪ್ರಕಾರ ಶಿವಣ್ಣ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಇದೀಗ ಮಾರ್ಟಿನ್ ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟವನ್ನು ದಾಟಿ ಹೋಗ್ತಾ ಇದೆ. ಹದಿಮೂರು ಭಾಷೆಯಲ್ಲಿ ಈ ಚಿತ್ರ ರಿಲೀಸ್ ಆಗ್ತಿದೆ. ಮಾರ್ಟಿನ್ ವಿಶ್ವದಾದ್ಯಂತ ಈ ಚಿತ್ರ ಅಕ್ಟೋಬರ್ ಹನ್ನೊಂದರಂದು ರಿಲೀಸ್ ಆಗ್ತಾ ಇದೆ. ಭೈರತಿ ರಣಗಲ್ ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಲಿದೆ. ಅಕ್ಟೋಬರ್ ಹದಿನೈದರ ಬದಲು ನವೆಂಬರ್ ಹದಿನೈದಕ್ಕೆ ಬಿಡುಗಡೆಯಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಸಿನಿಮಾದ ಪ್ರಮೋಷನ್ ಕೆಲಸಗಳು ನಡೀಲಿಕ್ಕಿದೆ. P Kumar entertainment bureau, Praja Marga news.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.